Tushara.
Yes ma'am.
ನಾಲ್ಕರಲ್ಲಿ ನಾಲ್ಕನ್ ಕಳೆದ್ರೆ ಎಷ್ಟು?
ಅದು ಗೊತ್ತಿಲ್ಲ ಮ್ಯಾಮ್.
ಹೋಗ್ಲಿ, ಒಂದು ಎಕ್ಸಾಂಪಲ್ ಕೊಡ್ಲಾ?
Yes ma'am.
ಈಗ ನೀನ್ ಹೋಟ್ಲಿಗೆ ಹೋಗಿ ನಾಲ್ಕು ಇಡ್ಲಿ ತಗೋತೀಯ ಅನ್ಕೋ.
Yes ma'am.
ಆ ನಾಲ್ಕು ಇಡ್ಲಿನ ನಾನ್ ತಿಂದ್ರೆ ನಿನ್ನ ಹತ್ರ ಏನ್ ಉಳಿತು?
ಚಟ್ನಿ ಮತ್ತೆ ಸಾಂಬಾರು.
ಈ ಭೇದ ಭಾವನೆ ನನ್ಗೊಂಚೂರು ಇಷ್ಟ ಆಗಲ್ಲ ಕಣವ. ನನ್ನ ನಾದ್ನಿ ಮನೆಗ್ ಬರ್ತೀನಿ ಅಂದ್ರೆ ಸಾಕು, ನಮ್ಮ ಅತ್ತೆ ಸಂಭ್ರಮನೋ ಸಂಭ್ರಮ, ನನಗೂ ಖುಷಿನೇಯ. ಅದೇ ತರ ನಾನು ಹೆಣ್ಮಗಳು ತಾನೆ, ನಮ್ಮ ಅಮ್ಮನ ಮನೆಗೆ ಹೋಗ್ ಬರ್ತೀನಿ ಅಂತ ನಮ್ಮ ಅಮ್ಮನ ಜೊತೆ ಎರಡು ಮಾತಾಡಿ ಸಾಕು, ನಮ್ಮ ಅತ್ತೆ ಮುಖ ಗಡಿಗೆ ಗಾತ್ರ ಆಗಿರುತ್ತೆ. ಒಂದ್ ಕಣ್ಣಿಗೆ ಸುಣ್ಣ, ಇನ್ನೊಂದ್ ಕಣ್ಣಿಗೆ ಬೆಣ್ಣೆ, ಇದೆ ಅಂತ ನ್ಯಾಯ ಅಂತೀನಿ.
ನಮ್ ಬಾಜು ಮನಿ ಹುಡುಗಗ್ರಿ ಎಲ್ಲಾ ಚಟ ಇದ್ದುರಿ. ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಗುಟ್ಕಾ ತಿನ್ನೋದು, ದಾರು ಕುಡಿಯೋದು ಎಲ್ಲಾ ಚಟ ಇದ್ದುರಿ. ಯಾರ ಮಮ್ಮಿ ಹೇಳದ್ರಂತ, ಯೋಗ ಕ್ಲಾಸಿಗೆ ಕರಾಟಿ ಕ್ಲಾಸಿಗೆ ಎತ್ ಹಚ್ಚವ, ಎಲ್ಲಾ ಚಟ ಬಿಡ್ತಾರ, ಲಕ್ಷ ಎಲ್ಲಾ ಆ ಕ್ಲಾಸ್ಗಳ ಮ್ಯಾಗೆ ಹೋತದ ಅಂದ್ರತ್ರಿ. ಈಗ ಅವ ಕಾಲಿಲೆ ಬೀಡಿ ಸೇತಾನ್ರಿ ಖರೇನೆ.
ಹೆಣ್ಣು ನೋಡಕ್ ಹೋಗಿದ್ದಂತಲ್ಲೇ?
ಹ್ಞೂ ಅಣ್ಣ.
ಅಲೆಲೆಲೆಲೆಲೆಲೆ, ಏನಾಯ್ತು?
ಇನ್ನೇನು ಎಲ್ಲ ಎಂಗೇಜ್ಮೆಂಟ್ನು ಅಲ್ಲೇ ಮಾಡ್ಕೊಂಡ್ಬಿಡ್ಬೇಕು ಅನ್ಕೊಂಡಿದ್ವಿ. ಹುಡುಗಿನ ಚಾ ಮಾಡಕ್ ಹೇಳಿದ್ವಪ್ಪ.
ಮುಂದೆ?
ಒಳಗ್ ಹೋಗಿ ಹುಡುಗಿ ಕೂಗಿ ಅವ್ರ ಅವ್ ಕೇಳ್ದಳು, ಮಮ್ಮಿ ಚಾಕ ಕುಕ್ಕರ್ ಸೀಟಿ ಎಷ್ಟು ಹೊಡೆಸ್ಬೇಕಂತ. ಮುಂದೇನು, ನಮ್ಮ ಮನೆಯವರೆಲ್ಲ ಒಬ್ರು ಕಾಣಿಸ್ಲಿಲ್ಲ ಅಲ್ಲಿ.